ಬಿಟ್ಟು
ನಮ್ದು ಕ್ಲಿಯರ್ ಬರ್ಕೊಟ್ಟಿದ್ದೀರಾ ನಮ್ಗೆ ಇಷ್ಟಿದೆ ಅಂದ್ಬಿಟ್ಟು?
ಎಷ್ಟು ಬ್ಯಾಲೆನ್ಸ್ ಕೊಟ್ಟಿದ್ಯಾ?
ಅದಲ್ಲ, ನಾನು ಕಟ್ಟಿರೋದು ಕ್ಲಿಯರ್ ಮಾಡ್ಕೊಡಿ ನನಗೆ.
ಫಸ್ಟ್ ಏನು ಅಲ್ಲ, ನೀವು ಕೊಟ್ಟೋದು ಇಷ್ಟೇ.
ನೀವೇನ್ರಿ ಕೊಟ್ಟಿದ್ದೀರಾ? ಏನ್ ಕಟ್ಟಿದ್ದೀರಾ?
ಅಲ್ಲ ಮೇಡಮ್, ನನ್ನ ಚಲನ್ ನಂಬರ್ ಹೊಟ್ಟಿದ ತಕ್ಷಣ
ಒಂದ್ ನಿಮಿಷ.
ಅಲ್ಲ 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 ದೇವರಾಜ್, ಇರಿ ಇರಿ.
ರಿಲೀಸ್ ಆಗುತ್ತಲ್ವಾ?
ನಿಮ್ ಚಲನ್ ನಂಬರ್ ಅಲ್ಲ, ನಿಮ್ಮ ಹತ್ರ ಒಂದ್ ಜೆರಾಕ್ಸ್ ಪ್ರೂಫ್ ಇರುತ್ತೆ.
ಏ ಇಲ್ಲಿದೆ ನೋಡಪ್ಪ, ಹಿಂದ್ಗಡೆ.
ಅಲ್ಲ ಮೇಡಮ್, ಅಲ್ಲ ನಗರಸಭೆ ಬಿಲ್ಡಿಂಗು ಚೆನ್ನಾಗಿರ್ಲಿ ಅಂದ್ಬಿಟ್ಟು
ನಾವ್ ಹೇಳ್ತಾ ಇದೀವಿ ನೀವು ದುಡ್ಡು ಕಟ್ಟಿಲ್ಲ ಅಂತ.
ಇಲ್ಲಿ ನೋಡಿದ್ರ,
2.5 ಲಕ್ಷ ರೂಪಾಯಿ ನಾನೇ ಕೊಟ್ಟು, ಅಲ್ಲ
ರೇ, ನೀವು
ಇಲ್ಲಿದೆ ಮೇಡಮ್,
3,000 ರೂಪಾಯಿ ಕೊಡ್ತಾ ಇದ್ದೀನಿ ಮೇಡಮ್.
ಒಂದ್ ನಿಮಿಷ ರೀ, ನೀವು ನಮಗ್ ಚೆನ್ನಾಗಿರ್ಬೇಕು ಅಂತ
ಕಾಣಿಸ್ಬೇಡಿ ಇದೆ.
ಅಲ್ಲ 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 ಅಲ್ಲ, ಇಲ್ಲಿ ಇಲ್ಲಿ ಅಲ್ಲ ಅಲ್ಲ
ಮಾಡೋ ಅಂತದ್ ಬೇಡ. ಫಸ್ಟ್ ನೀವು ಬಾಡಿಗೆ ಕಟ್ಟೋದ್ ಕಟ್ಟಿ. ಏ ನೋಡ್ರಿ, ಏ ಕ್ಲೋಸ್ ಮಾಡ್ರಿ ಇದನ್ ಫಸ್ಟ್.
ಅಲ್ಲ, ರೇಪ್ ಎಲ್ಲ ಆಗಿತ್ತು ಮೇಡಮ್, ನಾನೇ ಇದನ್ ಮಾಡ್ಕೊಂಡ್ ಬಂದಿದ್ದೀನಿ.
ಕ್ಲೋಸ್ ಮಾಡಿ. ಪೊಲೀಸ್ ಅವ್ರು ಕರ್ಸ್ತೀರಾ? ಕ್ಲೋಸ್ ಮಾಡ್ಲಾ ನಾನೀಗ?
ಪಾಪ
ಎಷ್ಟಿದೆ ಕಟ್ತೀನಿ ಬಿಡಿ ಮೇಡಮ್, ಆಯ್ತು ಕಟ್ತೀನಿ ಬಿಡಿ ಮೇಡಮ್.
ಕ್ಲೋಸ್ ಮಾಡ್ರಿ, ಈ ಕಡೆ ಬನ್ರಿ, ಕ್ಲೋಸ್ ಮಾಡ್ರಿ ಈಗ.
ಇಲ್ಲ ಇಲ್ಲ, ಕಟ್ತೀನಿ ಬಿಡಿ ಮೇಡಮ್, ಸಾರಿ ಮೇಡಮ್, ಕಟ್ತೀನಿ ಬಿಡಿ ಮೇಡಮ್, ಆಯ್ತು ಕೊಡಿ, ಎಷ್ಟಿದೆ ಬಿಲ್ ಕೊಡಿ, ಕಟ್ತೀನಿ.
ಅಲ್ಲ ದೇವರಾಜ್, ದೇವರಾಜ್, ಇದೇ ಬಿಲ್ಲು ನಿಂಗೆ, ಇದೇ ಬಿಲ್ಲು, ಅದೇ 3,000 ಮೇಡಮ್
ಹಾಂ ಸರಿ ಬಿಡಿ, ಸರಿ ಬಿಡಿ ಮೇಡಮ್, ಆಯ್ತು.
ಏಯ್ ನಾಗರಾಜ, ಸುಡ
ಇದನ್ನ ಯಾರ್ರೀ ತಗೊಂಡಿರೋದು?
3,29,000 ಅವ್ರು ಕಟ್ಟೋದು ಇಷ್ಟು.
ಲಾಕ್ ಮಾಡಿ, ಲಾಕ್ ಮಾಡಿದ್ದೀರಾ?
ಒಂದ್ಸಲ 19,000 ಕಟ್ಟೋರು, ಒಂದ್ಸಲ 29,000 ಕಟ್ಟೋರು.
ಸೀಸ್ ಮಾಡ್ಕೊಂಡ್ ಬನ್ನಿ ಅದನ್ನ.
ಅಪ್ಪ ನಾಳೆ ಕಟ್ಟದೆ ಹೋದ್ರೆ ನಾವು ನಾಳೆ ಬಂದು ಬೀಗ ಹಾಕ್ಬಿಡ್ತೀವಿ.
ಇಲ್ಲ ಕಟ್ತೀನಿ ಬಿಡಿ, ಇದೆಲ್ಲ ಎಸ್ಟಿಮೇಟ್ ಮಾಡ್ಬಿಟ್ಟು ಏನಿದೆಯೋ ಲೆಕ್ಕ ಹಾಕ್ಬಿಟ್ಟು ಕೊಡ್ತೀನಿ.
ಏನೇ
ನೀವ್ ಲೆಕ್ಕ ಹಾಕೋದಲ್ಲ, ನಾವು ಕೊಟ್ಟಿದ್ದೀವಿ ಲೆಕ್ಕ ಹಾಕಿ, ಅದನ್ನ ಕಟ್ಟಿ ನೀವು.
ನಿಮ್ಮ ಹತ್ರ ಏನ್ ಚಲನ್ ಇದೆಯಾ ತಗೊಂಬನ್ನಿ, ಅದ್ರಲ್ಲಿ ಮೈನಸ್ ಮಾಡಿ ಹಾಕ್ತೀನಿ.
ಹಾಂ ಮೈನಸ್ ಹಾಕ್ಕೊಡಿ.
ರೇ, ಅವ್ರ ಅವತ್ ಚಲನ್ ತಂದ್ಕೊಟ್ಟಿದ್ ಗೊತ್ತು ತಾನೆ?
ಮೇಡಮ್ ಚಲನ್ ಮೇಡಮ್ ಅವ್ರು ಕೊಟ್ಟರೆ ಚಲನ್ ಇಲ್ಲೇ ಇದೆ ಮೇಡಮ್, ಇಷ್ಟೇ ಚಲನ್ ಇರೋದು, ಎರಡೇ ಚಲನ್.
ಅದು ನಮ್ಮ ಅಂಗಡಿ ಇದೆಲ್ಲ ಮೇಡಮ್ ಕೊಟ್ಟಿದ್ದು, ಬೇರೆ ಅಂಗಡಿ ನಮ್ಮ ಅಂಗಡಿ ಕಟ್ಟಿರೋ ಸಪ್ರೇಟ್ ಬಿಲ್ ಇದೆ, ನಾನು ಕೊಡ್ತೀನಿ ಮೇಡಮ್ ಅದನ್ನು.
ಈ 3,60,000 ರೂಪಾಯಿಲಿ ನಾಳೆ
ನಿಮ್ಮ ಅಂಗಡಿ ಕೊಡಿ.
ಸರಿ ಮೇಡಮ್ ಆಯ್ತು.
50% ಕಟ್ಟಿ, ಇನ್ನು ಒಂದು ವಾರ ಬಿಟ್ಕೊಂಡು ಮಿಕ್ಕಿದ ಅಮೌಂಟ್ ಕಟ್ಟಿ.
ನಾಳೆ ಮಿಸ್ ಮಾಡ್ಬೇಡ ದೇವರಾಜ್.
ಅಲ್ಲ, ನಾವು ಕೆಲಸ ಮಾಡ್ಕೊಟ್ಟಿದ್ದೀವಿ, ನಾವು ಮೋಸ ಮಾಡಿಲ್ಲ.
ಅದು ನೀವು ಆ ಕಮಿಷನರ್ ಹತ್ರ ಕೇಳಿ, ನೀವು ಕಮಿಷನರ್ ಹತ್ರ ಕೇಳಿ.
9 ಜನ 10 ಜನಕ್ಕೆ ನಾನು ಕೆಲಸ ಮಾಡ್ಕೊಟ್ಟಿದ್ದೀನಿ ಮೇಡಮ್ ನಾನು.
ನೀವು ಆಗ ದುಡ್ಡಿಸ್ಕೋಬೇಕಾಗಿತ್ತು. ನೀವು ಆ ಕಮಿಷನರ್ನ ಹಿಡ್ಕೊಳ್ಳಿ, ಅವ್ನು ಎಲ್ಲೆಲ್ಲಿದ್ದಾರೆ, ಎಲ್ಲೋ ಇನ್ನೂ ಸರ್ವಿಸ್ ಅಲ್ಲಿ ಇದ್ದಾರೆ, ಅವ್ರನ್ನ ಹೋಗಿ ಹಿಡ್ಕೊಳ್ಳಿ,
ದೇವರಾಜ್
ಅಲ್ಲ ಶ್ರೀಕಾಂತ್ ಅವ್ರಿಗೆ ಎಲ್ಲಾರ್ಗು ಇಂದಿರಾ ಕ್ಯಾಂಟೀನ್ ಅಲ್ಲ ಮೇಡಮ್, ಇಂದಿರಾ
ಅವ್ರನ್ನ ಕೇಳಿ. ಶ್ರೀಕಾಂತ್ ಯಾರಿದ್ದಾರೆ ಅವ್ರನ್ನ ಕೇಳಿ.
ಅಪ್ಪೆ ಎಲ್ಲ ಇವನು ಅವ್ರು 1 ಲಕ್ಷ ರೂಪಾಯಿ ಅಂತ.
ಇದೆ ಇದೆ.
ಈ ಕೃಷ್ಣಮೂರ್ತಿ, ಆ ಕಡೆ ಇರೋ ಅಷ್ಟು ಕಸ ನಾಳೆ ಬೆಳಗ್ಗೆ ಕ್ಲೀನ್ ಆಗಿರ್ಬೇಕು. ಇದ್ರದ್ದು
ಇದು
ಆ ಕಡೆ ಹೋಗ್ತೀನಿ.
ನೀನ್ ಅಂತ ಕೊಡು ಏನು ಅಂತ
ನೀರಲ್ಲ, ಬಾಡಿಗೆ 1,500 ರೂಪಾಯಿ ಬಾಡಿಗೆ ಕಟ್ತಾ ಇದ್ದೀನಿ.
ನಾನು ಕ್ಲೋಸ್ ಆಗೋಗಿದೆ ಅನ್ಕೊಂತಾ ಇದ್ದೀನಿ.
ಇಲ್ಲ ಮೇಡಮ್, ಇಲ್ಲಿ ನಾವು ಅದೇ ಮೇಡಮ್
ಅಲ್ರಿ, ನೀವು ಅಡ್ಡ ಇಟ್ಕೊಂಡು ಅಂಗಡಿಗಳು ದುಕಾನ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿ ಕುತ್ಕೊಂಡು ಹೆಂಗ್ರಿ ನೀವು?
ಹೆಂಗ್ರಿ ಇದನ್ನೆಲ್ಲ ಬ್ಯಾನ್ ಮಾಡ್ತಾ ಇದ್ದೀನಿ? ನನಗೆ ಗೊತ್ತಿಲ್ಲ, ನಾನೇನೋ ಕ್ಲೋಸ್ ಆಗಿದೆ. ಇದನ್ನೆಲ್ಲ ಕ್ಲಿಯರ್ ಮಾಡ್ಬೇಕು ನೀನ್ ನಾಳೆ ಬೆಳಗ್ಗೆ.
ಎತ್ತಾಕ್ಬಿಡ್ತೀನಿ ಮೇಡಮ್ ಎಲ್ಲ. ನಿಮ್ಮ
ಎಷ್ಟ ವಿಡಿಯೋಗಳು ಮಾಡೋದು, ಎಷ್ಟಾದ್ ವಿಡಿಯೋಗಳು ಮಾಡೋದು.
ಯಾವ್ದು ಟೆಂಡರು?
ಮೂರು ಸಲ
ನಾನು ಕಟ್ಟಿದ್ದೆ ಮೇಡಮ್ ಅಮೌಂಟು, ಜಾಸ್ತಿ ಹೋಗೋದು ಅದಕ್ಕೆ.
ಬರ್ತೀವಲ್ಲ ನೀವು ನೆಕ್ಸ್ಟ್ ಬೆಳಗ್ಗೆ ಖಾಲಿ ಮಾಡಿಸ್ಬಿಡ್ಬೇಕು ಎಲ್ಲ ಬಂದು ಖಾಲಿ ಮಾಡೋದ್ರೊಳಗೆ.
ಫಸ್ಟ್ ಆ ಫೈಲ್ ತೆಗೆದುಬಿಟ್ಟು ಫಸ್ಟ್ ಇದು ಅಪ್ರೂವಲ್ ಕಳ್ಸಿ.
ಇಲ್ಲಾಂದ್ರೆ ಬೆಳಗ್ಗೆ ನಾನು ಎತ್ತಿಸ್ಬಿಡ್ತೀನಿ ನಾನು.
Okay madam.
ಕರೀರಿ ಆ ಇಂಜಿನಿಯರ್ನ, ದಂಡ್ಪಿಂಡ್ ನನ್ನ ಮಗ. ಇನ್ನೊಂದು ವಾರದೊಳಗೆ ಇದೆಲ್ಲ ಫುಲ್ಲು ಎಲ್ಲಾರ್ದು SC ST ಏನ್ ರಿಸರ್ವೇಶನ್ ಇದೆ, PH ಎಲ್ಲ ರಿಸರ್ವೇಶನ್ ಇದೆ, ತಗೊಂಬನ್ನಿ.
Yes, okay madam.
ರಿಸರ್ವೇಶನ್ Mark ಮಾಡಿದೆ. ಮೇಲ್ಗಡೆ ಏನಿದೆ?
ಮೇಡಮ್ ಖಾಲಿ ಮೇಡಮ್
ಏನಿಲ್ಲ ಮೇಡಮ್.
ಇದೆಲ್ಲ ಯಾರ್ದ್ರಿ?
ಇವತ್ತಿಂದ ಮೇಡಮ್.
ಇದೆಲ್ಲ ಫುಲ್ ಕ್ಲಿಯರ್ ಆಗ್ಬೇಕು.
ದೇವರಾಜ್
ಮೇಡಮ್ ಈಗ ತಿಂಗಳಿಗೆ 3,000 ಕೊಟ್ಟು ನಾನು ಬಿಲ್ಡಿಂಗ್ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀನಿ ಮೇಡಮ್.
ನೀವು ಕ್ಲೀನ್ ಮಾಡಿಸ್ಬೇಡಿ, ನಾನು ಮಾಡಿಸ್ತೀನಿ.
ಕ್ಲೀನ್ ಮಾಡಿಸ್ರೆ ಕೇಳ್ತಾರ ಕೇಳಲ್ಲ.
ಸರಿ ಮೇಡಮ್ ಆಯ್ತು ಮೇಡಮ್. ಅಲ್ಲ 9 ವರ್ಷದಿಂದ ಕ್ಲೀನ್ ಮಾಡಿಸ್ಕೊಂಡ್ ಬಂದಿದ್ದೀನಿ ಮೇಡಮ್ ನಾನೇ.
ನಾನೇ ಕಂಪ್ಲೇಂಟ್ ಕೊಟ್ಟು ನಾನು CCTV ಎಲ್ಲ ಹಾಕಿಸಿ, ಪೇಂಟಿಂಗ್ 2.5 ಲಕ್ಷ ಕೊಟ್ಟು ಪೇಂಟಿಂಗ್ ಮಾಡ್ಸಿದ್ದೀನಿ.